ನೋಡ್ರಿ ಫ್ರೆಂಡ್ಸ್, ಬೋರನ ಕಣಿವೆಗೆ ಇನ್ನೊಂದ್ಸತಿ ಕರ್ಕೊಂಬರ್ತೀನಿ ಅಂತ ಹೇಳಿದ್ನಲ್ಲ, ನೋಡಿ ಅಲ್ಲಿ.
borana kanive ನಾನು ಫಸ್ಟ್ ಟೈಮ್ ಮಾಡಿದ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಯಾರಾದರೂ ಇಷ್ಟ ಆಗಿದ್ರೆ ಹೋಗಿ ನೋಡ್ಕೊಂಬನ್ನಿ.
ಮೈಸೂರು ಸಂಸ್ಥಾನ ಸ್ಥಾಪಿಸೋದ್ರಲ್ಲಿ ಈ ಕಣಿವೆನೂ ಒಂದು, borana kanive.
ಕೆ.ಶೇಷಾದ್ರಿ ಅಯ್ಯರ್ ಅವರು ಮೈಸೂರು ಸಂಸ್ಥಾನದಲ್ಲಿ ದಿವಾನರಾಗಿದ್ದಾಗ ಈ ಜಲಾಶಯ ಕಟ್ಟಲು ಮೊದಲು ಅನುಮೋದನೆಯನ್ನು ಕೊಡ್ತಾರೆ.
ಭೈರವೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಹೊಯ್ಸಳ ಕಟ್ಟೆ, borana kanive. ಫಸ್ಟ್ ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಬಂದು ದೇವಸ್ಥಾನ ನೋಡ್ಕೊಂಡು ಆಮೇಲೆ ಹೋಗ್ತೀವಿ.
ಈ dam ನಿರ್ಮಾಣ ಮಾಡ್ಬೇಕಾದ್ರೆ ಅದ್ರ ಮುಂದೆಗಡೆ ಒಂದು ದೇವ್ರನ್ನ ನಿರ್ಮಾಣ ಮಾಡಿ ಆ ಡ್ಯಾಮ್ನ ಕಟ್ಟಬೇಕು ಅಂತ ಹೇಳಿ ಇದಿರುತ್ತೆ. ಹಂಗಾಗಿ ಆವಾಗಿನ ಇದರಲ್ಲಿ ನಿರ್ಮಾಣ ಮಾಡಿರೋದು ಅಂತಾರೆ. ಆಮೇಲಿಂದ ನೆಕ್ಸ್ಟು ಇನ್ನೊಂದು ಏನಂತಾರೆ, ಭೈರವೇಶ್ವರ ಯಾವುದೋ ಒಂದು ಇದರಲ್ಲಿ ಹೋಗ್ಬೇಕಾದ್ರೆ ಈ ಜಾಗ ತಂಪಾಗಿತ್ತಂತೆ, ಹಂಗಾಗಿ ಇಲ್ಲೇ ನೆಲೆಸಿರೋದು ಅಂತ ಹೇಳ್ತಾರೆ. ಎರಡಕ್ಕೂ ನಿದರ್ಶನ ಇಲ್ಲ. ಆದರೆ ಇದು ಪುರಾತನ ದೇವಸ್ಥಾನ, 150 ಶತಮಾನಗಳ dam ಆಯ್ತಲ್ಲ, ಆ ರಾಜರ ಕಾಲದಲ್ಲಿ ಆಗಿದ್ದು. ಗುಡಿ ಮಾತ್ರ ಹೊಸ ಕಟ್ಟಿದ್ದಾರೆ. ದೇವಸ್ಥಾನ ಪುರಾತನ ದೇವಸ್ಥಾನ.
ಈ ಸ್ಥಾನ ಎಂಟ್ರೆನ್ಸ್ ಅಲ್ಲಿ ಬಂದು ಭೈರವೇಶ್ವರ ಟೆಂಪಲ್ ಇರೋದ್ರಿಂದ ಇದು ಫಸ್ಟ್ ಬೈರನ್ ಕಣಿವೆ ಅಂತ ಹೆಸರಿದ್ದು. ನೆಕ್ಸ್ಟ್ ಅದು ಹೋಗ್ತಾ ಹೋಗ್ತಾ borana kanive ಆಯ್ತು. ಬನ್ನಿ borana kanive ವ್ಯೂ ಮಾಡ್ತೀನಿ ತೋರಿಸ್ತೀನಿ. ಈ ಕಣಿವೆದು ಇಂಟ್ರೆಸ್ಟಿಂಗ್ ಸ್ಟೋರಿ ಏನಂತ ಅಂದ್ರೆ, ಮೈಸೂರು ಅರಸರಾದ ಚಾಮರಾಜೇಂದ್ರ ಒಡೆಯರು ಖುದ್ದಾಗಿ ಪರಿಶೀಲನೆ ಮಾಡಿ ಈ dam ನ ನಿರ್ಮಿಸಿದ್ದಾರೆ.
ಮತ್ತು ಈ ಜಲಾಶಯ 1888ರಲ್ಲಿ ಆರಂಭವಾಗಿ 1892ರಷ್ಟೊಳಗೆ ಫುಲ್ ಮುಕ್ತಾಯ ಆಗೋಗುತ್ತೆ ಕಟ್ಟಿದ್ದು.
ಈ dam ನ ನಿರ್ಮಿಸಕ್ಕೆ ಕಾರಣ ಏನು ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ. ನೋಡಿ, ಕಲ್ಲುಗಳೆಲ್ಲ ಎಷ್ಟು ಶಾರ್ಪ್ ಆಗಿ ಎಷ್ಟು ಸುಂದರವಾಗಿದೆ. ಅಲ್ಲಿ ನೋಡಿ, ಅಲ್ಲೆಲ್ಲ ಹೆಸರು ಬರೆದಿದ್ದಾರೆ. ಅದು ಯಾವ ತರ ಅವಾಗ ಹೆಸರು ಬರೆದ್ರು ಅಂತಾನೆ ಗೊತ್ತಿಲ್ಲ.
ತುಂಬಿದ ನೀರು ಕೋಡಿ ಬೀಳೋದಕ್ಕೆ ಈ ಕಲ್ಲಿಂದು ಒಂದು ಸೇಫ್ಟಿಗೋಸ್ಕರ ಗೋಡೆ ಕಟ್ಟಿರೋ, ಅದು 39 ಅಡಿ ಇದೆ.
ಅವಾಗಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ನಿರ್ಮಿಸ್ತಾರೆ. ಅಲ್ಲಿ ತುಂಬಿದ ನೀರೆಲ್ಲ ಈ ಕಡೆ ಬರುತ್ತೆ, ಇದು ಮತ್ತೆ ಆಚೆ ಹೋಗುತ್ತೆ.
ಒಬ್ಬ ಕುರಿ ಕಾಯೋನು ಬೋರ ಅಂತ ಹೇಳಿ ಅವನ ಬೇಡಿಕೆಯನ್ನು ಈಡೇರಿಸಲು ಚಾಮರಾಜೇಂದ್ರ ಒಡೆಯರು ಈ ಬೋರನ್ ಕಣಿವೆನ ನಿರ್ಮಿಸಿದ್ರು. ಹಾಗೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಸಿಕ್ಕಿದ್ರು. ಇವರು ಈ ಬೋರನ್ ಕಣಿವೆಗೆ 2 ವರ್ಷದಿಂದ ಬರ್ತಾ ಇದ್ದಾರೆ. ಸರ್, ಹೇಗಿದೆ ಸರ್ ಇದು ವಾತಾವರಣ ಎಲ್ಲ?
ಚೆನ್ನಾಗಿದೆ ಸರ್, ವಾತಾವರಣ ಎಲ್ಲ ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ. ಈ ಬೆಟ್ಟ ಅದೆಲ್ಲ ಒಂಥರ ಡಿಫ್ರೆಂಟ್ ಆಗಿದೆ. ಆಮೇಲೆ ಇದು ಮಳೆಗಾಲದಲ್ಲಿ ಇನ್ನೂ ನೀರು ಬಂದಿಲ್ಲ, ಬಟ್ ನೀರು ಇನ್ನೂ ಬಂದರೆ ಜಾಸ್ತಿ ಬಂದು ಇನ್ನೂ ಚೆನ್ನಾಗಿರುತ್ತೆ. ಒಳ್ಳೆ ವ್ಯೂ, ಒಳ್ಳೆ ಪ್ಲೇಸ್ ಇದೆ ಸರ್.
ಸರ್, ನೀವು ಬಂದಿರೋದು?
ನಾವು ಹಂಗೆ ವರ್ಷ ವರ್ಷ ಬರ್ತಾ ಇರ್ತೀವಿ, ಬೆಂಗಳೂರಿಂದ ಬರ್ತೀವಿ, ನಮ್ಮ ಮಾವೂರು ಊರಿಗೆ ಬರ್ತೀವಿ, ಬಂದು ಇಲ್ಲೊಂದು ವಿಸಿಟ್ ಹಾಕೊಂಡು ಹೋಗ್ತೀವಿ ಸರ್. ಚೆನ್ನಾಗಿರುತ್ತೆ. ಬಟ್ ಇವಾಗ ಇನ್ನು ಮಳೆ ಇನ್ನೂ ಕಮ್ಮಿ ಇದೆ, ಮಳೆ ಜಾಸ್ತಿ ಬಿದ್ದಾಗ ಇನ್ನೂ ಚೆನ್ನಾಗಿ ಬರ್ತದೆ. ಬಟ್ ಇದೆಲ್ಲ ವೇವ್ಸು ಮತ್ತು ಇದೆಲ್ಲ ಚೆನ್ನಾಗಿದೆ ಸರ್. ಬಟ್ ನೇಚರ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಒಂದು ಸ್ವಲ್ಪ ಹೊತ್ತು ಕುಂತ್ಕೊಂಡು ಹೋಗುವಂಥ ನೇಚರ್ ಇದು ಚೆನ್ನಾಗಿದೆ ಸರ್ ನೇಚರ್.
ನೋಡಿ, ವಾರ ಎಲ್ಲ ಕೆಲಸ ಮಾಡಿ ವಾರದಲ್ಲಿ ಒಂದ್ ದಿವಸ ಈ ತರ ನೇಚರ್ ಸವಿಯಕ್ಕೆ ನೀವು ಬರ್ಬೇಕು ಅಂತ.
ಚಿಕ್ಕನಾಯಕನಹಳ್ಳಿಯಿಂದ ಸ್ವಲ್ಪ ದೂರ ಇರ್ತಕ್ಕಂಥ ಜಲಾಶಯನೇ ಈ borana kanive. ಬನ್ನಿ, ನೇಚರ್ ಜೊತೆ ಸ್ವಲ್ಪ ಕಾಲ ಕಳ್ಕೊಂಡೋಗಿ.
ಈ ಬೋರನ್ ಕಣಿವೆನ ಯಾವಾಗ ಸ್ಥಾಪನೆ ಮಾಡಿದ್ರು ಅನ್ನೋದನ್ನ ಇಲ್ಲಿ ಹಾಕಿದ್ದಾರೆ ನೋಡಿ ಇಲ್ಲಿ ಬೋರ್ಡ್.
ಈ ಡ್ಯಾಮ್ನ ಬಳಸಕ್ಕೆ ಕಟ್ಟಿರ್ತಕ್ಕಂಥ ಹಣ 2,80,000 ರೂಗಳು. ಹಾಗೆ ಈ ಜಲಾಶಯ 2269 ದಶಲಕ್ಷ ಗಜ ಅಷ್ಟು ನೀರನ್ನ ಸಂಗ್ರಹಣೆ ಮಾಡುತ್ತೆ.
ಹಿಂದಿನ ಕಾಲದಲ್ಲಿ ಯಾವುದೇ dam ಕಟ್ಟಿರ್ತಾರಲ್ಲ, ಆ ಡ್ಯಾಮ್ನ ಒಂದ್ಸತಿ ನೋಡಿ, ಅದು ಯಾವ ರೀತಿ ಕಟ್ಟಿರ್ತಾರೆ ಅಂದರೆ ಒಂದು ಸೀಳು ಕೂಡ ಬಿಟ್ಟಿರಲ್ಲ, ಆ ಥರ ಕಟ್ಟಿರ್ತಾರೆ. ಆದರೆ ಇವಾಗಿನ ಕಾಲದಲ್ಲಿ ಕಟ್ಟಿರೋ ಬಿಲ್ಡಿಂಗಿಗೆ ವಾರಂಟಿ ಕೊಡೋಕ್ಕಾಗಲ್ಲ, ಆ ರೇಂಜಲ್ಲಿ ಇವಾಗಿನ ಕಟ್ಟಡಗಳು ಇರ್ತವೆ.
ಆ ಕಾಲದಲ್ಲೇ ಹುಳಿಯಾರ್ ಪಟ್ಟಣ ಏನಿದೆಯಲ್ಲ, ಆ ಪಟ್ಟಣಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆ ಇದೇ ಡ್ಯಾಮಿಂದ ಆಗ್ತಾಯಿತ್ತು.
ನಾನಿವಾಗಿದ್ದೀನಿ borana kanive. ಈ ಕಡೆ ನೀರು ಬೀಳುತ್ತಲ್ಲ, ಈ dam ಏನ್ ಕಟ್ಟಿದಾರಲ್ಲ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ. ಆ ಕಡೆ ಇದೀನಿ, ಹಿಂದ್ಗಡೆ ಬಂದ್ರೆ ಬೋರನ್ ಕಟ್ಟೆ ಜಲಾಶಯದ ನೀರು. ಈ ತರ ಕಣಿವೆಯಲ್ಲಿ ನೋಡಿ ಸೆಕ್ಯೂರಿಟಿನೇ ಇಲ್ಲ. ಯಾರಾದ್ರೂ ಅಲ್ಲಿ ಹೋದ್ರೆ ಹುಡುಗರು ಪುಂಡಾಟ ಆಡ್ಕೊಂಡು ಬೀಳೋ ಚಾನ್ಸಸ್ ಇರುತ್ತೆ. ಅದರಿಂದ ಫಸ್ಟ್ ಇದಕ್ಕೆ ಒಂದು ಸೆಕ್ಯೂರಿಟಿ ನೇಮಿಸ್ಬೇಕು ಅಂತ ಕೇಳ್ಕೊಂತೀನಿ ನನ್ನ ಕಡೆಯಿಂದ. ಬಟ್ ಅದೆಲ್ಲ ಬಿಟ್ರೆ ಕಣಿವೆ ಮಾತ್ರ ತುಂಬಾ ಚೆನ್ನಾಗಿದೆ. ಈಗಿನ ಕಾಲದ ಹುಡುಗರ ಮನ್ಸು ನಿಮ್ಗೆ ಗೊತ್ತು, ಏನೋ ಮಾಡಕ್ ಹೋಗ್ತಾರೆ, ಏನೋ ಒಂದಾಗುತ್ತೆ. ಅದರಿಂದ ಅದನ್ನ ಬೀಳೋ ಚಾನ್ಸಸ್ ಇರುತ್ತೆ. ಅಲ್ಲಿ ಹಾಕಿದರೆ ಪ್ರವೇಶ ಇಲ್ಲ ಅಂತ, ಆದ್ರೂನು ಬಿಟ್ಟಲ್ಲ, ಹತ್ತಿ ಹತ್ತಿ ಹೋಗ್ತಾ ಇದಾರೆ ನೋಡಿ.
ಚಿಕ್ಕನಾಯಕನಹಳ್ಳಿ ರೋಡಲ್ಲಿ ಹೋಗ್ತಾ ಹೊಸ್ದಾಗಿ ಓಪನ್ ಮಾಡಿದ್ರು ನಮ್ಮ ಕನ್ನಡ ಅಂತ.
ಕಾರ್ ಓಡಿಸಿ ಓಡಿಸಿ ಸಾಕಾಯ್ತು. ಈಗ ನಮ್ ಕನ್ನಡಕ್ಕೆ ಬಂದಿದೀವಿ. ಬನ್ನಿ, ಏನೋ ಡಿಶಸ್ ಹೆಂಗಿರ್ತಾವ ನೋಡೋಣ.
ಎಲ್ಲರೂ ಚುರ್ಮುರಿ ಆರ್ಡ್ರ್ ಮಾಡಿದ್ರು, ನಾನು ಮಾತ್ರ ಚೀಸ್ ಪಾವ್ ಭಾಜಿ ಆರ್ಡ್ರ್ ಮಾಡಿದೆ. ಸಖತ್ತಾಗಿತ್ತು ಬಿಡಿ ಟೇಸ್ಟ್ ಮಾತ್ರ.
ನಾನು ನೋಡೇ ಇರಲಿಲ್ಲ ಇಷ್ಟು ಥರ ಚಹಾ ಇರುತ್ತೆ ಅಂತ. ಹಾಗೆ ಹೊಸ ವ್ಯೂವರ್ಸ್ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಕೊಡಿ. ಪ್ರತಿ ಸೋಮವಾರ ನಿಮಗೋಸ್ಕರ ನಾನು ಹೊಸ ವೀಡಿಯೋ ತರ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿದರೆ ಮಾತ್ರ ನಿಮ್ಮ ಚಾನಲ್ ನೋಟಿಫಿಕೇಷನ್ ತೋರಿಸುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. Thank you.